ನೋಡ್ರಿ, ಸ್ಪೆಷಲ್ ಏನಂದ್ರೆ ಇದು ಫೋಲ್ಡೇಬಲ್, ಹೆಂಗ್ ಬೇಕಂಗ್ ಫೋಲ್ಡ್ ಮಾಡ್ಬೋದು. ಇದು ವಾಲ್ ಬರೇ ಸ್ಟ್ರೇಟ್ ನೋಡಿರ್ತೀರಿ, ಇಲ್ಲಿ ನೋಡ್ರಿ ಹೆಂಗ್ ಫೋಲ್ಡ್ ಮಾಡ್ಯಾರ. ಇಲ್ಲಿ ನೋಡ್ರಿ ಫ್ಲೋರ್ ವಾಲ್ ನೋಡ್ಬೋದು ನೀವು. ಫ್ಲೋರ್ ಪಬ್ನ್ಯಾಗ ಕ್ಲಬ್ನ್ಯಾಗ ಅದು ನೋಡಿರ್ತೀರಿ, ಇದು ಸಿಗ್ತೈತಿ ಇಲ್ಲಿ. ಈ ವಾಲ್ ನೋಡ್ರಿ ಎಷ್ಟ್ ದೊಡ್ಡದ ಹಾಕ್ಯಾರ. ಇಲ್ಲಿ ಬರ್ರಿ, ಸಿನಿಮಾ ಶೂಟಿಂಗ್ನಾಗ ಅದ ನೋಡಿರ್ತಿರಲ್ಲ ಆ ಸ್ಟ್ಯಾಂಡ್ ಇದು. ಇಲ್ಲಿ ನೋಡ್ರಿ ವಾಲ್ ಫ್ಲೋರ್ ಎರಡು ಸೇಮ್. ಇವೆಲ್ಲ LED wall processor ಅದಾವ ನೋಡ್ರಿ, ಇಷ್ಟ ಟೈಪ್.
ಯಾವ ತರ ಡಿಸೈನ್ ಬೇಕು, ಏನ್ ಬೇಕು ಅದೆಲ್ಲ ಹಾಕ್ಬೇಕು.
ಯಾವ ತರ ಡಿಸೈನ್ ಬೇಕ, ಯಾವ್ದು ಇನ್ಪುಟ್ ಬೇಕ, ಯಾವ್ದು ಔಟ್ಪುಟ್ ಹಾಕ್ಬೇಕ, ಅವನ್ನೆಲ್ಲ ನಾವಿಲ್ಲಿ ಪ್ರೊಸೆಸರ್ನಾಗ ಮಾಡ್ಬೋದು. ಇಷ್ಟ. ನಮಸ್ತೆ ಹುಬ್ಳಿ ಧಾರವಾಡ ಮಂದಿ, ನಮಸ್ತೆ ಕರ್ನಾಟಕ. ನಾನ್ ಮೆಗಾಟ್ರಾನಿಕ್ಸ್ ಅಂತ ಹೇಮಂತ್ ಮಾತಾಡೋದು. ಏನ್ ಇದ್ರ ಹಿಂದಿನ ವಿಡಿಯೋನ್ಯಾಗ ಸೌಂಡಿಂದ ಆಡಿಯೋದ ಏನೇನೆಲ್ಲ ನೋಡಿದ್ರಿ. ಈಗ ಇಲ್ಲಿ AV ಅಂದ್ರ LED wall, TV display ಏನೇನೈತಿ ಅದನ್ನೆಲ್ಲ ಒಂದ್ ವಿಡಿಯೋ ಮಾಡತ್ತೀವಿ. ಬರ್ರಿ ಇದ್ರಾಗ ಏನೇನೈತಿ ನೋಡೋಣ. ನೋಡ್ರಿ LED walls, ಇಷ್ಟ ತರ LED walls ಅದಾವ ಇಲ್ಲಿ. ಇಲ್ಲಿ ನೋಡ್ರಿ ಒಂದ್ ಪ್ಯಾನಲ್ ಯಾವ ತರ ಇರ್ತೈತೆ, ಒಂದ್ ಪ್ಯಾನಲ್ ಅಂತ ಹಿಂಗ್ ಇರ್ತೈತಿ.
ಓಕೆ.
ಈ ವಾಲ್ ನೋಡ್ರಿ ಸ್ಪೆಷಲ್ ಏನಂದ್ರೆ ಇದು ಫೋಲ್ಡೇಬಲ್, ಹೆಂಗ್ ಬೇಕಂಗ್ ಫೋಲ್ಡ್ ಮಾಡ್ಬೋದು. ಇದು ವಾಲ್ ಬರೇ ಸ್ಟ್ರೇಟ್ ನೋಡಿರ್ತೀರಿ, ಇಲ್ಲಿ ನೋಡ್ರಿ ಹೆಂಗ್ ಫೋಲ್ಡ್ ಮಾಡ್ಯಾರ, ಫೋಲ್ಡ್ ಮಾಡ್ಬೋದು ಇದನ್ನ.
का फसाड है पूरा ग्लास का फसाड, तो वहाँ पे।
ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ರಿ ಕರ್ವ್ ಐತಿ ಪೂರಾ, ಹಿಂಗ್ ಹೋಗಿ ಹಿಂಗ್ ಐತಿ.
देना पड़ेगा उनको। अगर कुछ होता है कैबिनेट का जो है ना ऊपर से हिल हो जाएगी, तो टूटने के ज़्यादा चांसेस।
ಇಲ್ಲಿ ನೋಡ್ರಿ, ಫ್ಲೋರ್ ವಾಲ್ ನೋಡ್ಬೋದು ನೀವು. ಫ್ಲೋರ್ ಪಬ್ನ್ಯಾಗ ಕ್ಲಬ್ನ್ಯಾಗ ಅದು ನೋಡಿರ್ತೀರಿ, ಈಗ ಇದು ಸಿಗ್ತೈತಿ ಇಲ್ಲೇ. ಇಲ್ಲಿ ನೋಡ್ರಿ, ಕ್ಯೂಬ್ಸ್ ಈ ತರನು ಮಾಡ್ಬೋದು, ಈ ತರನು ಸಿಗ್ತೈತಿ. ಅದನ್ನ ಸಪ್ರೇಟ್ ಸಪ್ರೇಟ್ ನಿಮ್ಗೆ ಒಂದೊಂದು ಪ್ಯಾನಲ್ ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡ್ರಿ, ಬರೀ ಸ್ಕ್ವೇರ್ ಎಲ್ಲ ಹಿಂಗ್ ನೋಡ್ರಿ, ಈ ತರ ಎಲ್ಲ ಪ್ಯಾನಲ್ ಸಿಗ್ತಾವ. ಇಲ್ಲಿ ನೋಡ್ರಿ, ಫ್ರಂಟ್ ಹೆಂಗಿದ್ರೆ ಬ್ಯಾಕ್ ಹಿಂಗಿರ್ತೈತಿ. ಪಿನ್ಸ್, ಹ್ಯಾಂಡಲ್ಸ್, ಲಾಕ್ ನೋಡ್ರಿ, ಇಷ್ಟ ತರ ಐತಿ. ಇವೆಲ್ಲ LED wall processor ಅದಾವ ನೋಡ್ರಿ, ಇಷ್ಟ ಟೈಪ್.
ಯಾವ ತರ ಡಿಸೈನ್ ಬೇಕು, ಏನ್ ಬೇಕು ಅದೆಲ್ಲ ಹಾಕ್ಬೇಕು.
ಯಾವ ತರ ಡಿಸೈನ್ ಬೇಕ, ಯಾವ್ದು ಇನ್ಪುಟ್ ಬೇಕ, ಯಾವ್ದು ಔಟ್ಪುಟ್ ಹಾಕ್ಬೇಕ, ಅವನ್ನೆಲ್ಲ ನಾವಿಲ್ಲಿ ಪ್ರೊಸೆಸರ್ನ್ಯಾಗ ಮಾಡ್ಬೋದು. ಇಷ್ಟ ತರ ಪ್ರೊಸೆಸರ್ ಕೊಟ್ಟಾರ.
ಏನೋ.
ಗತ್ಲ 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 ಐತಿ ಇಲ್ಲೆಲ್ಲ.
ಜಾಗ.
ಈ ವಾಲ್ ನೋಡ್ರಿ ಎಷ್ಟ್ ದೊಡ್ಡದ ಹಾಕ್ಯಾರ. ಇಲ್ಲಿ ಬರ್ರಿ, ಸಿನಿಮಾ ಶೂಟಿಂಗ್ನಾಗ ಅದ ನೋಡಿರ್ತಿರ್ಲ ಆ ಸ್ಟ್ಯಾಂಡ್ ಇಲ್ಲಿ. ಇಲ್ಲಿ ನೋಡ್ರಿ, ವಾಲ್ ಫ್ಲೋರ್ ಎರಡು ಸೇಮ್, ಈ ತರನು ಮಾಡ್ಬೋದು
बनाएंगे इसको।
ನೋಡ್ರಿ. ಇಷ್ಟು ವೆರೈಟಿ ಐತಿ LED wall light, camera light, focus light ಎಲ್ಲ ಅದಾವ. ಇಷ್ಟು ತರ ಸ್ಪಾಟ್ ಲೈಟ್ಸ್ ಅದಾವು. ಶೂಟಿಂಗ್ನಾಗೆಲ್ಲ ನೀವು ಶಾರ್ಟ್ ಫಿಲ್ಮ್ ಅದು ಮಾಡ್ಬೇಕಂದ್ರೆ ಎಲ್ಲಾ ಲೈಟ್ಸು ಸಿಗ್ತಾವ ಇಲ್ಲಿ. ಇಲ್ಲಿ ನೋಡ್ರಿ, ಫ್ಲೋರ್ಸ್, DJ floor ನೋಡ್ರಿ ಎಷ್ಟ್ ಚಂದ ಐತಿ. LED wall ನೋಡ್ರಿ ಇಲ್ಲಿ ಡಿಸೈನ್.
ನೋಡ್ರಿ, ಕರ್ವ್ ಕರ್ವ್ ಐತಿ. ಬರೀ ಸ್ಟ್ರೇಟ್ ಅಷ್ಟ ನೋಡಿರ್ತೀರಿ ಎಲ್ಲಾರು, ಕರ್ವ್ ಐತಿ.
Who talk to Hindi properly?
ಹಿಂದಿಂದ ನೋಡ್ರಿ ಹೆಂಗ್ ಕಾಣ್ತೈತಿ. ಇಲ್ಲಿ ನೋಡ್ರಿ, ವಾಟರ್ ಪ್ರೂಫ್ LED ವಾಲ್ನು ಬಂದಾವ ಈಗ. ತೋರ್ಸಿಂಬರ್ರಿ. ಇಲ್ಲಿ ನೋಡ್ರಿ, ಪೂರಾ ನೀರಾಗ ಇಟ್ಟಾರ ವಾಟರ್ ಪ್ರೂಫ್ LED wall. ಬರೇ ಒಳಗಲ್ಲ, ಹೊರಗ್ನು ಮಾಡ್ಬೋದು. ಇಲ್ಲಿ ನೋಡ್ರಿ,
And I did all the time.
ಇಲ್ಲಿ ನೋಡ್ರಿ,
Very good installation. We use these kind of lot of
ಇಲ್ಲಿ
ಎಲ್ಲ ಕಡೆ ಸ್ನೇಹಿತರೆ ನಿಮಗೆ ಬರೀ LED wall ಸಿಗತ್ತೆ ಇಲ್ಲೇ. ನೀವು ನೋಡ್ಬೋದು ಯಾವ ಯಾವ ಥರ ನಿಮಗೆ ಬೇಕಲ್ಲ LED wall, ಆ ಥರ ನೀವು ಡಿಸೈನ್ ಮಾಡಿ ಹೇಳಿದ್ರೆ ಸಾಕು, ಆ ಥರ ನಿಮ್ಗೆ ಎಲ್ಲ ರೆಡಿ ಮಾಡಿಕೊಡ್ತಾರೆ ಇವರು. ಇಲ್ಲಿನೂ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಬರೀ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ನಿಮ್ಗೆ ಏನಿದೆಲ್ಲ ಆ ಶೇಪ್ ಒಳಗೆ ಇದರ ಒಳಗೆ ಎಷ್ಟು ದೊಡ್ಡ ನಿಮಗೆ LED wall. LED wall ಒಳಗೆ ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ ಸಣ್ಣ ನಿಮ್ಮ ಶಾಪಿಂದ ಅಡ್ವರ್ಟೈಸ್ ಎಲ್ಲ ಬೇಕಂತ ಹೇಳಿದ್ರೆ ಈಗ ನೋಡ್ರಿ ಹೆಂಗೆ ಕಾಣ್ತಾ ಇದೆ.
ನೋಡ್ರಿ, ಇಷ್ಟು ದೊಡ್ಡದೈತಿ,
ಈಗ ಕಮೆಂಟ್ ಮಾಡ್ರಿ, ಈಗ ಕಮೆಂಟ್ ಮಾಡ್ರಿ ಯಾವ ಥರ ನಿಮಗೆ ಇದು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನಿದೆ ನಮಗೆ ಮಾಹಿತಿ ಕೊಡಿ ಸ್ನೇಹಿತರೆ.
ಇಷ್ಟು ದೊಡ್ಡ LED wall, ಅದು ಕರ್ವ್. ಇದು ವಾಲ್ ನೋಡ್ರಿ, ಈ ವಾಲ್ ನೋಡ್ರಿ, ಒಂಥರ ಏನು ಖಾಲಿ ಖಾಲಿನೇ ಐತಿ, ಬಟ್ ವಾಲ್ ಅದು ಎಲ್ಲ ಗ್ಯಾಪ್ ಅದಾವ ಇಲ್ಲಿ. ಝೂಮ್ ಮಾಡ್ರಿ ಇದು ನೋಡ್ರಿ.
ಹೊರಗಿಂದೆಲ್ಲ ಕಾಣಾಕ್ತದೆ, ಒಳಗಿಂದ ನಿಮ್ಗೆ ಕಾಣ್ತದೆ ಗ್ಯಾಪ್ ಐತಿ.
ಬಟ್ ನೋಡ್ರಿ ಫುಲ್ ವಾಲ್ ಇದು.
3 ಇಯರ್ ಮತ್ತು ವಾರಂಟಿ ಕೊಡ್ತಾ ಇದ್ದಾರೆ, ಅದನ್ನು ತೋರಿಸ್ತಾ ಇದ್ದಾರೆ, ನೋಡ್ಕೋಬೋದು.
ಇಲ್ಲಿ ಬರ್ರಿ, ಪ್ರೊಜೆಕ್ಟರ್ಸ್ ನೋಡ್ರಿ, ಪ್ರೊಜೆಕ್ಟರ್ ಲೆನ್ಸಸ್ ಇವೆಲ್ಲ ಪ್ರೊಜೆಕ್ಟರ್ಸ್. ಇಲ್ಲಿ ಬರ್ರಿ,
ಪ್ರೊಜೆಕ್ಟರ್ ಲೈನ್ಸ್
ಮನ್ಯಾಗ ನೋಡಿರ್ತೀರಿ ಪ್ರೊಜೆಕ್ಟರ್ ಇಷ್ಟು ದೊಡ್ಡದೈತಿ, ಇಷ್ಟು ದೊಡ್ಡ ಪ್ರೊಜೆಕ್ಟರ್ ಐತಿ.
ಎಲ್ಲ ಸಣ್ಣ ಪುಟ್ಟ ನೋಡಿ, ದೊಡ್ಡ ಬೇಕಂತ ದೊಡ್ಡ ನಾವು ತಗೋಬೋದು.
ಇಲ್ಲಿ ಡೆಮೋ ಹಾಕ್ಯಾರ ನೋಡ್ರಿ ಲೈವ್.
ಈ ಥರ ಸ್ನೇಹಿತರೆ ಡೆಮೋ ಇಲ್ಲೇ ಇದೆ ನೋಡ್ಬೋದು. ಈ ಥರ ಬರುತ್ತೆ ನಿಮ್ಗೆ. ಕ್ಲಿಯರಿಟಿ ನೋಡ್ರಿ, ಬರೀ ಕ್ಲಿಯರಿಟಿ ಕ್ಯಾಮ್ರಾದಾಗ ನಿಮ್ಗೆ ಅಷ್ಟು ಕ್ಲಿಯರಿಟಿ ಬರ್ತಾ ಇದೆ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಇಲ್ಲಿ ನೋಡ್ರಿ, ಇದು ಯಾವುದು LED wall ಅಲ್ಲ, ಎಲ್ಲಾ ಪ್ರೊಜೆಕ್ಟರ್ಸ್.
ಇಲ್ಲಿ ನೋಡಿ
ಇದು ಯಾವುದು LED wall ಅಲ್ಲ, ಬರೀ ಸ್ಕ್ರೀನ್ ಇದೆ, ನಾರ್ಮಲ್ ವೈಟ್ ಸ್ಕ್ರೀನ್. ಎಲ್ಲ ಪ್ರೊಜೆಕ್ಟರ್ಸ್ ಹಾಕಿ ಹಿಂಗೆಲ್ಲ ಡಿಸ್ಪ್ಲೇ ಮಾಡ. ಇಲ್ಲಿ ನೋಡ್ರಿ, ನಿಮ್ಗೆ ಕಡೆ ನೋಡ್ರಿ, ಇದ್ರ ಮ್ಯಾಗ ಈ ತರ ಪ್ರೊಜೆಕ್ಟರ್ ನಿಮ್ಗೆ ಅಲ್ಲಿ ಐತಿ. ಇದು ಜಸ್ಟ್ ಪ್ಲೇನ್ ಶೀಟ್ ಅಷ್ಟೇ, ಇದ್ರ ಮೇಲೆ ಹಿಂಗೆಲ್ಲ ಡಿಸೈನ್ ಮಾಡೋದು.
ಪ್ರೊಜೆಕ್ಟ್ ನಮ್ಮ ಹಿಂದ್ಗಡೆ ಇದೆ, ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲೇ ಇದೆ ಸ್ನೇಹಿತರೆ, ನೋಡ್ಕೋಬೋದು ನೀವು. ಇಲ್ಲೂ ಎಲ್ಲ LED wall.
ಪಿನ್ ಬರ್ತಾ ಇದೆ ನೋಡಿ, ಯಾವ ಥರ ನಿಮ್ಗೆ ಕಾಣ್ತಾ ಇದೆ. ಫುಲ್ LED wall ಇದೆ. ಇದೆಲ್ಲ ಪಿಕ್ಚರ್ ಒಳಗೆ ನೋಡೋದು ಆ ಥರ ಏನಿದೆಲ್ಲ ನಿಮಗೆ ಜಸ್ಟ್ ರಿಯಲ್ನಾಗ ನಾವು ತೋರಿಸ್ತಾ ಇದ್ದೀವಿ. ಈ ಥರ ಎಲ್ಲ ನಿಮಗೆ ಸಣ್ಣ ದೊಡ್ಡ ನಿಮಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ಮಾಡೋಕೆ ಈ ಥರ ಎಲ್ಲ ಬೇಕಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಇಲ್ಲ ಅಂದ್ರೆ ಇಲ್ಲ ಬಂದು ಒಯ್ಬೋದು. ಈ ಥರ ಎಲ್ಲ ಅಡ್ವರ್ಟೈಸ್ಮೆಂಟಿಗೆ ನಿಮಗೆ ಯಾವ ಥರ ವಾಲ್ಸ್ LEDs ಬೇಕಾ ಆ ಥರ ನಿಮಗೆಲ್ಲ ಸಿಗತ್ತೆ. ಇಲ್ಲಿ ಒಂದು ನೋಡಿ ಯಾವ ಥರ ಇದೆ, ಕಣ್ಣು ಕಣ್ಣು.
ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡ ಕಣ್ಣು ಐತಿ, ನನ್ನ ಸೈಜಿನ ಕಣ್ಣು ಐತಿ.
ಈಗ ಸ್ನೇಹಿತರೆ ಏನಿದೆಲ್ಲ LED ವಾಲಿಂದ ನಿಮಗೆ ಇಷ್ಟೆಲ್ಲ ದೊಡ್ಡ ಸೆಕ್ಷನ್ ಇದೆ. ಇದು ಇನ್ನೂ ತುಂಬ ಇದೆ. ಯಾಕಂದ್ರೆ ಈಗ ನಾವು ಲೈಟ್ಸ್ ಅದಾವಲ್ಲ, ಲೈಟ್ ಸೆಕ್ಷನ್ದಲ್ಲಿ ಹೊಂಟೀವಿ ಈಗ. ಇಲ್ಲೇ ಎಲ್ಲ ಇದು LED section ಇದು. ಅವೆಲ್ಲ ನಿಮ್ಗೆ ತೋರಿಸಿದೆ ಈಗ. LED wall ಎಲ್ಲ ಬೇಕಂತ ಹೇಳಿದ್ರೆ ಇದು ಈಗ ಲೈಟ್ ಸೆಕ್ಷನ್ ಒಳಗೆ ಹೊಂಟಿದ್ದೀವಿ. ಇದೇನು ಕಾಣಾಕತ್ತೆ ಇದೆಲ್ಲ ಲೈಟ್. ಇಲ್ಲೇ ಹೋಗಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ.